ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆಸ್ತಿಕ ಜನರಿಗೆ ನಮಸ್ಕಾರಗಳು. ಇವತ್ತು ನಾವು ವರ್ಣ ವಿಭಾಗ ಅಂತ ಹೇಳುವಂತಹ ವಿಚಾರದಲ್ಲಿ ಒಂದಿಷ್ಟು ವಿಷಯಗಳನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ವರ್ಣ ವಿಷಯ ಅಂತ ಹೇಳಿದರೆ ಪ್ರಾಯಶಃ ನನ್ನ ಅಭಿಪ್ರಾಯ ಒಂದು ಜೇನುಗೂಡಿಗೆ ಕೈ ಹಾಕಿದಾಗೆ ಅಂತ. ಜೇನುಗೂಡಿಗೆ ಬುದ್ಧಿವಂತನಾದವನು ಕೈ ಹಾಕಲಿಕ್ಕೆ ಹೋಗುವುದಿಲ್ಲ. ಕೈ ಹಾಕಿದರೆ ಏನಾಗ್ತದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರವೇ. ಹಾಗೆ ಈ ವರ್ಣ ವ್ಯವಸ್ಥೆಯ ಬಗ್ಗೆ ಮಾತಾಡಿದರೂ ಕೂಡ ಅದೇ ಸಂದರ್ಭವು ಬರಲಿಕ್ಕೆ ಅವಕಾಶ ಉಂಟು. ಆದರೂ ಕೂಡ ಸತ್ಯಾಸತ್ಯತೆಯನ್ನು ಸಮಾಜದ ಮುಂದೆ ಇಡುವಂಥದ್ದು ಗೊತ್ತಿರುವವರ ಒಂದು ಕರ್ತವ್ಯ ಅಂತ ಹೇಳುವಂತಹ ಭಾವನೆಯಿಂದ ಇವತ್ತು ವರ್ಣ ವಿಷಯದ ಬಗ್ಗೆ ನಾಲ್ಕಾರು ವಿಷಯಗಳನ್ನು ನಿಮ್ಮ ಎದುರಿಗೆ ಇಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ವರ್ಣಗಳು ಏನು ನಮಗೆ ಗೊತ್ತುಂಟು, ಗೊತ್ತಿರುವಂಥದ್ದೇ ನಾಲ್ಕು: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎಂಬುದಾಗಿ. ಈ ನಾಲ್ಕು ವರ್ಣಗಳ ವ್ಯವಸ್ಥೆಯಿಂದಾಗಿ ಪ್ರಪಂಚವು ಇವತ್ತು ಸುಸ್ಥಿತಿಯಲ್ಲಿ ನಡೀತಾ ಇದೆ. ಕೃಷ್ಣನು ಕೂಡ ಗೀತೆಯಲ್ಲಿ ಅದನ್ನೇ ಹೇಳಿದ್ದಾನೆ, ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ನಾಲ್ಕು ವರ್ಣಗಳನ್ನು ನಾನು ಸೃಷ್ಟಿ ಮಾಡಿದ್ದೇನೆ, ಹೇಗೆ? ಗುಣಕರ್ಮ ವಿಭಾಗಶಃ. ಅದು ಬಹಳ ಮುಖ್ಯವಾದಂತಹ ವಿಚಾರ. ನಾವೆಲ್ಲರೂ ಕೂಡ ವರ್ಣ ವಿಭಾಗದ ವ್ಯವಸ್ಥೆಯ ಬಗ್ಗೆ ಮಾತಾಡ್ತೇವೆ, ಆದರೆ ಯಾವ ವಿಷಯವನ್ನು ಇಟ್ಟುಕೊಂಡು ಈ ಸೃಷ್ಟಿಯನ್ನು ಭಗವಂತ ಮಾಡಿದ್ದಾನೆ ಅಂತ ಕೇಳಿದರೆ ಗುಣಕರ್ಮ, ಸತ್ವ ರಜ ತಮೋ ಗುಣಗಳನ್ನು ಮತ್ತೆ ಕರ್ಮ, ಅವರವರ ಉದ್ಯೋಗ ವೃತ್ತಿಯನ್ನು ಇಟ್ಟುಕೊಂಡು ನಾನು ಈ ವರ್ಣ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದೇನೆ ಅಂತ ಭಗವಂತ ಹೇಳಿದ್ದಾನೆ. ತಸ್ಯ ಕರ್ತಾರಮಪಿ ಮಾಂ ವಿದ್ಯೆ ಕರ್ತಾರಮಪಿ ಅಂತ ಹೇಳುವಂಥದ್ದು ಅದರ ಉತ್ತರ ಭಾಗ. ಅದು ಇಲ್ಲಿಗೆ ನಮಗೆ ಅಗತ್ಯ ಇಲ್ಲ, ಅದು ವೇದಾಂತಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಆದ್ದರಿಂದ ಆ ಒಂದು ಏನು ವಿಷಯವನ್ನು ಇಟ್ಟುಕೊಂಡು ಇವತ್ತು ಪ್ರಸ್ತಾಪ ಮಾಡುವಂಥದ್ದು. ಈಗ ರಾಷ್ಟ್ರವನ್ನು ನಾವು ಕಲ್ಪನೆಯಲ್ಲಿ ಇಟ್ಟುಕೊಂಡಾಗ ನಾಲ್ಕು ವ್ಯವಸ್ಥೆಗಳನ್ನು ನೋಡಬಹುದು ನಾವು. ಒಂದು ವ್ಯಕ್ತಿ, ವ್ಯಕ್ತಿಯಿಂದ ಕುಟುಂಬ, ಸಮಾಜ ಮತ್ತೆ ರಾಷ್ಟ್ರ ಅಂತ. ಹೀಗೆ ಒಂದಕ್ಕೆ ಒಂದು ಪೂರಕವಾಗಿ ಇರುವಂಥದ್ದು. ವ್ಯಕ್ತಿಯನ್ನು ಬಿಟ್ಟು ಕುಟುಂಬ ಇಲ್ಲ, ಕುಟುಂಬದೊಂದಿಗೆ ಸಮಾಜ, ಸಮಾಜವೇ ವಿಸ್ತಾರವಾದಾಗ ಅದು ರಾಷ್ಟ್ರ ಅಂತ ಹೇಳುವಂತಹ ಸಂಜ್ಞೆಗೆ ಒಳಪಡ್ತದೆ. ದೇಹದ ಘಟಕದ ವ್ಯವಸ್ಥೆಯನ್ನು ನೋಡಿಕೊಳ್ಳುವ, ಈಗ ನಮ್ಮ ದೇಹ ಅಂತ ಹೇಳುವಂಥದ್ದು ರಾಷ್ಟ್ರ ಇದ್ದ ಹಾಗೆ.
ಹಾಗೆ ಆ ದೇಹದಲ್ಲಿರುವಂತಹ ಅಂಗೋಪಾಂಗಗಳೆಲ್ಲವೂ ಕೂಡ ಸಮಾಜ, ಅದೇ ರೀತಿಯಾಗಿ ಕುಟುಂಬದ ವ್ಯವಸ್ಥೆಗೆ ನಾವು ಹೋಲಿಸಬಹುದು. ಈ ದೇಹದಲ್ಲಿ ಕಣ್ಣಿದೆ, ಮೂಗಿದೆ, ಕಿವಿ ಇದೆ, ಎಲ್ಲ ಅಂಗಗಳು ಇದೆ. ಅವು ಎಲ್ಲವೂ ಕೂಡ ಒಂದೇ ಕೆಲಸವನ್ನು ಮಾಡ್ತಾವ? ಇಲ್ಲ. ಕಣ್ಣು ನೋಡ್ತದೆ, ಕಿವಿ ಕೇಳ್ತದೆ, ಬಾಯಿ ಮಾತಾಡ್ತದೆ, ಕೈಕಾಲುಗಳು ತಮ್ಮ ಕೆಲಸಗಳನ್ನು ಮಾಡ್ತದೆ. ಎಲ್ಲ ಅಂಗಗಳು ಕೂಡ ಒಂದೇ ಕೆಲಸವನ್ನು ಮಾಡ್ತಾ ಇದ್ರೆ ದೇಹವು ಸುಸ್ಥಿತಿಯಲ್ಲಿ ಇಡ್ಲಿಕ್ಕೆ ಸಾಧ್ಯವಾ? ಖಂಡಿತ ಸಾಧ್ಯ ಇಲ್ಲ. ಹಾಗೆ ಏನು ಅಂತ ಕೇಳಿದ್ರೆ, ದೇಹದ ಘಟಕದ ವ್ಯವಸ್ಥೆ ಸುಸ್ಥಿತಿಯಲ್ಲಿ ಹೇಗೆ ಇದೆಯೋ ಆಯಾಯ ಅಂಗಗಳು ತಮ್ಮ ಕೆಲಸವನ್ನು ಮಾಡ್ತಾ, ಹಾಗೆ ರಾಷ್ಟ್ರ ಘಟಕದ ವ್ಯವಸ್ಥೆಯು ಸುಸ್ಥಿತಿಯಲ್ಲಿ ಇರಬೇಕು ಅಂತಾದರೆ ಈ ವರ್ಣದ ವ್ಯವಸ್ಥೆಯು ಅನಿವಾರ್ಯವಾಗಿದೆ. ನಮಗೆಲ್ಲ ಸಂಶಯ ಬರುವಂಥದ್ದು ವರ್ಣ ವ್ಯವಸ್ಥೆ ಅಂತ ಹೇಳಿದ ಕೂಡಲೇ ಬ್ರಾಹ್ಮಣರು ಮೇಲೆ ಅಂತೆ, ಉಳಿದ ವರ್ಣದವರೆಲ್ಲ ಕೆಳಗೆ ಅಂತೆ. ನಾವು ಇಷ್ಟಕ್ಕೆ ಮಾತಾಡಬಾರದು, ಅದರ ಒಳಗೆ ಅದರ ಹೋಗಿ ಅಂತರ್ಯವನ್ನು ತಿಳಿದುಕೊಂಡು ಅದರ ಬಗ್ಗೆ ನಾವು ಮಾತಾಡಬೇಕಾಗ್ತದೆ. ಯಾವ ವಿಷಯದಲ್ಲಿ ತಾರತಮ್ಯ ಇದೆ, ಯಾವ ವಿಷಯದಲ್ಲಿ ಭೇದ ಭಾವವನ್ನು ಮಾಡಿದ್ದಾರೆ, ಭೇದ ಭಾವ ಇಲ್ಲದೆ ಲೋಕವು ಇದೆಯೋ ಅಂತ ಹೇಳುವಂತಹ ಪ್ರಶ್ನೆಯನ್ನು ನಾವೇ ನಮಗೆ ಹಾಕಿಕೊಳ್ಬೇಕಾಗಿದೆ. ಒಂದು ಆಲೋಚನೆ ಮಾಡಿ, ತಾರತಮ್ಯದ ವ್ಯವಸ್ಥೆಯನ್ನು ಪ್ರಕೃತಿಯಲ್ಲಿ, ನಮ್ಮ ದೇಹದಲ್ಲಿ, ಸಮಾಜದಲ್ಲಿ ನಾವು ಎಷ್ಟರ ಮಟ್ಟಿಗೆ ಕಾಣ್ತಾ ಇದ್ದೇವೆ. ಉದಾಹರಣೆಗೆ ತಂದೆ ತಾಯಿ ಮಕ್ಕಳು ಅಂತ ಹೇಳುವಂತಹ ಕುಟುಂಬದ ವ್ಯವಸ್ಥೆಯಲ್ಲಿ ತಂದೆ ತಾಯಿ ಹಿರಿಯರು, ಅವರಿಗೆ ವಿಧೇಯರಾಗಿ ಮಕ್ಕಳು ಇರುವಂಥದ್ದು, ಅದು ಕೂಡ ಒಂದು ತಾರತಮ್ಯವೇ ಅಲ್ಲ. ಮತ್ತೆ ಅಣ್ಣ ತಮ್ಮಂದಿರಲ್ಲಿ ಅಣ್ಣನಿಗೆ ಶ್ರೇಷ್ಠ ಸ್ಥಾನ, ತಮ್ಮಂದಿರು ಅವನಿಗೆ ವಿಧೇಯರಾಗಿ ಇರುವಂಥದ್ದು, ಶಾಲೆಯಲ್ಲಿ ಗುರುಗಳು ಮತ್ತೆ ಶಿಷ್ಯರು, ಇದೆಲ್ಲವೂ ಕೂಡ ತಾರತಮ್ಯದ ವ್ಯವಸ್ಥೆಯಲ್ಲಿಯೇ ಬರ್ತದೆ. ಹಾಗೆ ಸರಕಾರವನ್ನು ತೆಗೆದುಕೊಳ್ಳುವ, ಸರಕಾರ ಸರ್ಕಾರಕ್ಕೆ ಅಧೀನನಾಗಿ ಒಬ್ಬ ಪ್ರಧಾನ ವ್ಯಕ್ತಿ, ಪ್ರಧಾನ ವ್ಯಕ್ತಿಗೆ ಅಧೀನನಾಗಿ ಮಂತ್ರಿಗಳು, ಮಂತ್ರಿಗೆ ಅಧೀನನಾಗಿ ಅಧಿಕಾರಿಗಳು, ಹಾಗೆ ಗುಮಾಸ್ತ, ಹಾಗೆ ಜವಾನ, ಹೀಗೆ ತಾರತಮ್ಯ ವ್ಯವಸ್ಥೆ ನಮಗೆ ಕಣ್ಣಿಗೆ ಕಾಣ್ತಾ ಇದೆ. ಎಲ್ಲಿಯಾದರೂ ಅಧಿಕಾರಿ ಕೂತ್ಕೊಳ್ಳುವಂತಹ ಕುರ್ಚಿಯಲ್ಲಿ ಜವಾನನು ಹೋಗಿ ಕುಳಿತುಕೊಂಡ್ರೆ ಆ ಅಧಿಕಾರಿ ಸುಮ್ಮನಿರ್ತಾನ? ಬಿಡುವುದಿಲ್ಲ ಆ ಜವಾನನನ್ನು. ನೋಡಿ, ತಾರತಮ್ಯವನ್ನು ನಾವು ಕಾಣ್ತಾ ಇದ್ದೇವೆ. ಹೀಗೆ ಹೀಗೆಲ್ಲ ತಾರತಮ್ಯವನ್ನು ನಾವು ಕಾಣುವಾಗ ಖಾಲಿ ವರ್ಣವ್ಯವಸ್ಥೆಯನ್ನು ಮಾತ್ರ ಇಟ್ಟುಕೊಂಡು ಮಾತಾಡುವಂಥದ್ದು ಎಷ್ಟು ಸಮಂಜಸವಾದದ್ದು. ಪ್ರಕೃತಿಯಲ್ಲಿ ನೋಡುವ ನಾವು, ಪ್ರಕೃತಿಯಲ್ಲಿ ಗಂಡು ಹೆಣ್ಣು ಅಂತ ಹೇಳುವಂತಹ ತಾರತಮ್ಯ, ಗಂಡು ಪ್ರಬಲನಾದವ, ಹೆಣ್ಣು ಸ್ವಲ್ಪ ದುರ್ಬಲೆಯಾದವಳು, ಈಗ ಸಬಲರಾಗಿದ್ದಾಳೆ, ಅದು ವಿಚಾರ ಬೇರೆ. ಹಾಗೆ ಪ್ರಾಣಿಗಳನ್ನು ತೆಗೆದುಕೊಂಡಾಗ, ನ ಪಕ್ಷಿಗಳನ್ನು ತೆಗೆದುಕೊಂಡಾಗ ಗಂಡು ನವಿಲಿಗೆ ಗರಿಗಳ ಭಾಗ್ಯ, ಹೆಣ್ಣು ನವಿಲಿಗೆ ಅದಿಲ್ಲ.
ಆನೆಯಲ್ಲಿ ನೋಡಿದಾಗ ಗಂಡಾನೆಗೆ ಕೋರೆ ದಾಡೆಗಳ ಭಾಗ್ಯ, ಹೆಣ್ಣಾನೆಗೆ ಅದಿಲ್ಲ. ಇದೆಲ್ಲವೂ ಕೂಡ ತಾರತಮ್ಯದ ವ್ಯವಸ್ಥೆ. ಇದನ್ನು ಯಾರಾದರೂ ಮನುಷ್ಯರು ಸೃಷ್ಟಿ ಮಾಡಿದ್ದ ಅಲ್ಲ, ಇದು ಪ್ರಕೃತಿ ದತ್ತವಾದದ್ದು, ದೈವ ನಿರ್ಮಿತವಾದದ್ದು. ಹಾಗೆ ನೋಡಿದರೆ ಮರಗಳ ವಿಚಾರದಲ್ಲಿ ತೇಗ, ಬೀಟೆ ಅಂತ ಹೇಳುವಂತಹ ಮರಗಳು ಕನಿಷ್ಠವಾದದ್ದು, ಶ್ರೀಗಂಧದ ಮರ ಅತ್ಯುತ್ತಮವಾದದ್ದು. ಚಿನ್ನಕ್ಕೆ ಇರುವಂತಹ ಕಾಂತಿ ಬೆಳ್ಳಿಗಿಲ್ಲ, ಬೆಳ್ಳಿಗಿರುವಂತಹ ಕಾಂತಿ ತಾಮ್ರಕ್ಕಿಲ್ಲ, ತಾಮ್ರಕ್ಕೆ ಇರುವಂತಹ ಕಾಂತಿ ಕಬ್ಬಿಣಕ್ಕಿಲ್ಲ. ಈ ತಾರತಮ್ಯ ವ್ಯವಸ್ಥೆ ನೋಡಿ ನಮ್ಮ ಮಧ್ಯೆಯೇ ಎಷ್ಟಿದೆ ಅಂತ ಹೇಳುವಂಥದ್ದು. ಇದನ್ನೆಲ್ಲ ನಾವು ಅವಲೋಕನ ಮಾಡಬೇಕು. ಇದರಲ್ಲಿ ಇದರಲ್ಲಿರುವಂತಹ ಸತ್ಯಾಸತ್ಯತೆಗಳ ಬಗ್ಗೆ ವಿಮರ್ಶೆಯನ್ನು ಮಾಡಬೇಕು. ಅಷ್ಟು ಬುದ್ಧಿಯನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಅದು ಬಿಟ್ಟು ಸುಮ್ಮನೆ ಒಂದು ವಿಷಯವನ್ನು ಇಟ್ಟುಕೊಂಡು ಸಮಾಜದಲ್ಲಿ ಗದ್ದಲವನ್ನು ಎಬ್ಬಿಸುವಂಥದ್ದು ಯಾರಿಗೂ ಕೂಡ ಶೋಭೆಯನ್ನು ತರುವಂಥದ್ದಲ್ಲ. ಇದು ಸಮಾಜ ಪ್ರಕೃತಿಯ ಬಗ್ಗೆ ಹೇಳಿದ್ದಾಯಿತು. ನಾನು ನಮ್ಮ ದೇಹದಲ್ಲೇ ತೆಗೆದುಕೊಳ್ಳುವ, ನಾವು ದೇಹವನ್ನೇ ತೆಗೆದುಕೊಂಡಾಗ ಎಷ್ಟು ತಾರತಮ್ಯವನ್ನು ನಮ್ಮ ದೇಹದಲ್ಲಿ ನಾವು ಮಾಡ್ತಾ ಇದ್ದೇವೆ. ಬಲಕೈಗೆ ಕೊಡುವಂತಹ ಪ್ರಾಧಾನ್ಯವನ್ನು ಎಡಕೈಗೆ ಕೊಡುವುದಿಲ್ಲ. ಯಾವುದಾದ್ರೂ ವಸ್ತುವನ್ನು ಯಾರು ಕೂಡ ಎಡಕೈಯಿಂದ ಇನ್ನೊಬ್ಬನಿಗೆ ಕೊಡುವುದಿಲ್ಲ. ಯಾಕೆ? ಎಡಕೈ ಕನಿಷ್ಠವಾದದ್ದು. ಅಥವಾ ಕೊಟ್ಟದ್ದು ನೋಡಿದರೆ ನಾವು ಬೈತೇವೆ, ಬಲಕೈಯಲ್ಲಿ ಕೊಡು, ನೀನು ಎಡಕೈಯಲ್ಲಿ ಅಂತ ಕೊಡುದು ಅಂತ. ನೋಡಿ ತಾರತಮ್ಯ, ನನ್ನದೇ ದೇಹ, ನಾನು ಯಾಕೆ ತಾರತಮ್ಯ ಮಾಡ್ತಾ ಇದ್ದೇನೆ? ಅದೇ ರೀತಿಯಾಗಿ ಯಾರನ್ನಾದರೂ ಕೈಯಿಂದ ನಾವು ಮುಟ್ಟಬಹುದು, ಆದರೆ ಕಾಲಿನಿಂದ ಮುಟ್ಟುತ್ತೇವಾ? ಕಾಲಿನಿಂದ ಮುಟ್ಟಿದ್ರೆ ಏನಾಗ್ತದೆ? ಎದುರಿನವನಿಗೆ ಸಿಟ್ಟು ಬರ್ಬೋದು, ಅದು ಮಹಾನ್ ಪ್ರಮಾದ. ಯಾಕೆ? ಕಾಲು ಅಂತ ಹೇಳುವಂಥದ್ದು ಕನಿಷ್ಠವಾದಂತಹ ಅಂಗ ಅಂತ ಹೇಳುವಂತಹ ಭಾವನೆ. ಹಾಗೆ ಮಲಮೂತ್ರಾದಿಗಳನ್ನು ವಿಸರ್ಜಿಸುವಂತಹ ದೇಹಭಾಗಗಳನ್ನು ಮುಚ್ಚಿಕೊಳ್ತಾ ಇದ್ದೇವೆ, ತೆರೆದುಕೊಂಡೇ ತಿರುಗಬಹುದಲ್ಲ, ಯಾಕೆ? ಅದು ಕನಿಷ್ಠವಾದದ್ದು, ಅದನ್ನು ಮುಚ್ಚಿಕೊಳ್ಳಬೇಕು ಅಂತ ಹೇಳುವಂಥದ್ದು ಸಮಾಜದ ವ್ಯವಸ್ಥೆ. ಹೀಗೆ ನಮ್ಮ ದೇಹದಲ್ಲಿಯೇ ನಾವು ಇಷ್ಟು ಭೇದ ಭಾವವನ್ನು, ತಾರತಮ್ಯವನ್ನು ನೋಡ್ತಾ ಇದ್ದೇವೆ. ಹಾಗಿರುವಾಗ ಈ ವರ್ಣವ್ಯವಸ್ಥೆ ಅಂತ ಹೇಳುವಂಥದ್ದು ಕೂಡ ಅದು ನಿತ್ಯ ಸತ್ಯವಾದದ್ದು. ಆದ್ದರಿಂದ ಹತ್ತು ಸಾವಿರ ವರ್ಷದಿಂದಲೂ ಕೂಡ ಈ ವರ್ಣವ್ಯವಸ್ಥೆ ಜಾರಿಗೆಯಲ್ಲಿದೆ ಅಂತ ಇತಿಹಾಸ ಹೇಳ್ತಾ ಇದೆ. ಇದನ್ನು ನಾವು ಹೇಳಿದರೆ ಯಾರು ನಂಬುವುದಿಲ್ಲ. ವೇದಶಾಸ್ತ್ರವು ಕೂಡ ಹೇಳ್ತಾ ಇದೆ ಅಂತ ಹೇಳಿದ್ರು ಕೆಲವು ಬುದ್ಧಿಜೀವಿಗಳು ನಂಬುವುದಿಲ್ಲ. ಇತಿಹಾಸ ಹೇಳ್ತಾ ಇದೆ, ವಿಜ್ಞಾನ ಹೇಳ್ತಾ ಇದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಪ್ಪುತ್ತಾರೆ. ಹಾಗೆ ನಮ್ಮ ಇತಿಹಾಸವು ಕೂಡ ರಾಜ ಮಹಾರಾಜರುಗಳ ಕಾಲದಿಂದ ಈ ವರ್ಣವ್ಯವಸ್ಥೆ ಅನೂಚಾನವಾಗಿ ನಡೆದುಕೊಂಡು ಬಂದಿದೆ ಅಂತ ಹೇಳ್ತಾರೆ. ಇದಕ್ಕೆ ಉದಾಹರಣೆ ಏನು, ಸಾಕ್ಷಿ ಏನು ಅಂತ ಕೇಳಿದರೆ, ರಾಜ ಮಹಾರಾಜರ ಕಾಲದಲ್ಲಿಯೂ ಕೂಡ ಬ್ರಾಹ್ಮಣನಾದಂತಹ ಗುರುವಿಗೆ ಶ್ರೇಷ್ಠವಾದಂತಹ ಸ್ಥಾನ. ಅವನು ಬರುವಾಗ ರಾಜನಾದವನೇ ಎದ್ದು ನಿಂತು ಸ್ವಾಗತವನ್ನು ಮಾಡ್ತಿದ್ದ. ರಾಷ್ಟ್ರದಲ್ಲಿ ಧರ್ಮ ಸೂಕ್ಷ್ಮದ ಸಂದರ್ಭಗಳು ಬಂದಾಗ ಆ ಗುರುವನ್ನು ಎದುರಿಟ್ಟುಕೊಂಡು ಅವನಿಂದ ಆ ಸಮಸ್ಯೆಗೆ ಪರಿಹಾರವನ್ನು ತಿಳಿದುಕೊಂಡು ಲೋಕವನ್ನು ರಕ್ಷಿಸ್ತಿದ್ದ ಅಂತ ಹೇಳುವಂಥದ್ದು ನಮಗೆ ಗೊತ್ತಿರುವಂತಹ ವಿಚಾರ. ಹೀಗೆ ಈ ವರ್ಣ ವ್ಯವಸ್ಥೆ ಹತ್ತು ಸಾವಿರ ವರ್ಷದಿಂದಲೂ ಕೂಡ ನಡೆದುಕೊಂಡು ಬರ್ತಾ ಇದೆ. ಆದ್ದರಿಂದ ಲೋಕವು ಸುಭಿಕ್ಷವಾಗಿದೆ ಅಂತ ನಾವು ಕಂಡುಕೊಂಡಂತಹ ಒಂದು ಸತ್ಯ. ಹಾಗೆ ವಿದೇಶಗಳಲ್ಲಿ ನೋಡುವ, ನಾವು ಹೇಳ್ತೇವೆ ನಮ್ಮ ದೇಶದಲ್ಲಿ ಮಾತ್ರ ಇದೆಲ್ಲ ತಾರತಮ್ಯ, ಭೇದ ಭಾವ, ಬೇರೆ ಕಡೆ ಇಲ್ಲ ಅಂತ. ಬಿಳಿ ಜನರು ಮತ್ತೆ ಕಪ್ಪು ಜನರು ಅಂತ ಹೇಳುವಂತಹ ಹೊಡೆದಾಟ ಈಗಲೂ ಕೂಡ ಅಮೇರಿಕಾದಂತಹ ದೇಶದಲ್ಲಿ ನಡೀತಾ ಇದೆ. ಅಲ್ಲಿಯೂ ಕೂಡ ಅದನ್ನು ಮಾಡ್ತಾ ಇದ್ದಾರೆ. ಹಾಗಿರುವಾಗ ಆದರೆ ಅಲ್ಲಿ ಮಾಡುವಂಥದ್ದು ಬೇರೆ ವಿಚಾರ, ನಮ್ಮಲ್ಲಿ ಇರುವಂತಹ ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳುವಂತಹ ಒಂದು ವ್ಯವಸ್ಥೆ ಏನಿದೆ ಅದು ಪ್ರಮಾಣಭೂತವಾದದ್ದು, ಅದು ಎಲ್ಲರಿಗೂ ಕೂಡ ಮಾರ್ಗದರ್ಶನವಾಗಿ ಇರುವಂಥದ್ದು ಅಂತ ಹೇಳುವಂಥದ್ದನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಹಾಗೆ ಇನ್ನೊಂದು ಕಡೆ ಆಲೋಚನೆ ಮಾಡುವ, ನಾವು ತಾರತಮ್ಯ ಅಂತ ಹೇಳ್ತೇವಲ್ಲ, ಕಳಪೆ ವಸ್ತುಗಳಿಗೆ ಜಗತ್ತಿನಲ್ಲಿ ಅತಿಯಾದಂತಹ ಮಾನ್ಯತೆ. ಈಗ ಯಾರಾದರೂ ಒಬ್ಬ ಮನೆಯನ್ನು ಕಟ್ಟಲಿಕ್ಕೆ ಹೊರಟ್ರೆ ಅವನು ಗಂಧದ ಮರದಿಂದ ಮರ ಮನೆಯ ಕಿಟಕಿಯನ್ನು ಅಥವಾ ಬಾಗಿಲನ್ನು ನಿರ್ಮಾಣ ಮಾಡುವುದಿಲ್ಲ. ಅವನು ತೇಗವೋ ಅಥವಾ ಬೀಟೆಯೋ ಹಲಸಿನ ಮರಕ್ಕೋ ಶರಣು ಹೋಗ್ತಾನೆ. ಹಾಗೆ ನನ್ನ ಹತ್ರ ಬೇಕಾದಷ್ಟು ಕೋಟಿಗಟ್ಟಲೆ ಹಣ ಇದೆ ಅಂತ ಚಿನ್ನದ ಸರಳುಗಳಿಂದ ಮನೆಯನ್ನು ಯಾರೂ ಕೂಡ ಕಟ್ಟುವುದಿಲ್ಲ, ಅವನು ಕಬ್ಬಿಣದ ಸರಳಿಗೆ ಶರಣು ಹೋಗಬೇಕಾಗ್ತದೆ. ಹಾಗೆ ಬಹಳ ಉಪಯುಕ್ತವಾದಂತಹ ಏನು ಚಾಕು ಮತ್ತೆ ಚೂರಿ ಇತ್ಯಾದಿಗಳನ್ನು ಕೂಡ ಕಬ್ಬಿಣದಿಂದಲೇ ನಾವು ಏನು ಮಾಡ್ತಾ ಇದ್ದೇವೆ, ಅದನ್ನು ಉತ್ಪತ್ತಿ ಮಾಡಿಕೊಂಡು ಅದನ್ನು ಉಪಯೋಗಿಸ್ತಾ ಇದ್ದೇವೆ. ಹಾಗೆ ಒಂದು ವೇಳೆ ಚಿನ್ನ ಇಲ್ಲದೆ ಪ್ರಪಂಚ ನಡಿಬಹುದು, ಕಬ್ಬಿಣ ಇಲ್ಲದೆ ಪ್ರಪಂಚ ನಡಿಲಿಕ್ಕೆ ಸಾಧ್ಯ ಇಲ್ಲ. ಆಲೋಚನೆ ಮಾಡಿ, ಪ್ರತಿ ಒಂದು ವಿಷಯಕ್ಕೂ ಕೂಡ ನಮಗೆ ಕಬ್ಬಿಣ ಮ ಮರಗಳೆಲ್ಲ ಬೇಕೇ ಬೇಕು. ಹೀಗೆ ಆ ಕಳಪೆ ಅಂತ ನಾವು ಏನು ಹೇಳ್ತೇವೆ ಅದು ಪ್ರಾಯಶಃ ಗೊತ್ತಾಯ್ತಾ ಮನುಷ್ಯನಿಗೆ ಅನಿವಾರ್ಯವಾಗಿದೆ, ನಾನೀಗ ಕೊಟ್ಟಂತಹ ಉದಾಹರಣೆಗಳ ಮೂಲಕವಾಗಿ. ಹಾಗೆ ಒಂದು ರೀತಿಯಲ್ಲಿ ನೋಡಿದಾಗ ಬ್ರಾಹ್ಮಣನಿಗಿಂತ ಕ್ಷತ್ರಿಯ, ಕ್ಷತ್ರಿಯನಿಗಿಂತ ವೈಶ್ಯ, ವೈಶ್ಯನಿಗಿಂತ ಶೂದ್ರ ಯಾರಿದ್ದಾರೆ ಅವನ ಉಪಯೋಗ ಲೋಕಕ್ಕೆ ಬಹುವಾಗಿದೆ ಅಂತ ಹೇಳುವಂಥದ್ದನ್ನು ಇದರಿಂದ ನಾವು ತಿಳಿದುಕೊಳ್ಳಲು ಸಾಧ್ಯವಾಗ್ತದೆ. ಹಾಗಾದರೆ ಈ ವರ್ಣವ್ಯವಸ್ಥೆ ಯಾಕೆ ಜಾರಿಯಲ್ಲಿ ಬಂತು, ಈಗಲೂ ಕೂಡ ಅದು ಅನೂಚಾನವಾಗಿ ನಡೀತಾ ಇದೆಯಲ್ಲ, ಅದಕ್ಕೇನು ಕಾರಣ ಅಂತ ನಾವು ಯೋಚನೆ ಮಾಡಬೇಕು. ಅದಕ್ಕೆ ನಮ್ಮ ಸ್ಮೃತಿಗಳಲ್ಲಿ, ಸಾಕ್ಷಾತ್ ವೇದದಲ್ಲಿಯೂ ಕೂಡ ಪ್ರಮಾಣವನ್ನು ಹೇಳಿದ್ದಾರೆ. ಈಗ ನೋಡಿ, ಒಂದು ರಾಷ್ಟ್ರವು ಸುಭಿಕ್ಷೆಯಿಂದ ನಡಿಬೇಕು ಅಂತಾದರೆ ನಾಲ್ಕು ವಿಷಯಗಳು ಬೇಕೇ ಬೇಕು. ಅದು ಯಾವುದು ಅಂತ ಕೇಳಿದರೆ, ಒಂದು ಜ್ಞಾನ, ಒಂದು ಬಹಿರಂಗ ಅಂತರಂಗ ಬಲ, ಇನ್ನೊಂದು ವಾಣಿಜ್ಯ ಕರ್ಮ, ಇನ್ನೊಂದು ಸೇವಾ ಮನೋಭಾವ. ಈ ನಾಲ್ಕು ವಿಷಯಗಳನ್ನು ಇಟ್ಟುಕೊಂಡೇ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳುವಂತಹ ವರ್ಣವ್ಯವಸ್ಥೆ ಜಾರಿಗೆಯಲ್ಲಿ ಬಂದಿದೆ. ಈಗ ರಾಷ್ಟ್ರದ ಕ್ಷೇಮಾಭಿವೃದ್ಧಿ ಆಗಬೇಕು ಅಂತಾದರೆ ರಾಷ್ಟ್ರಕ್ಕೆ ಬಂದಂತಹ ಕ್ಲೇಶವನ್ನು ನಿವಾರಣೆ ಮಾಡುವಂತಹ ಒಂದು ಬುದ್ಧಿ ಇರಬೇಕು. ಆ ಬುದ್ಧಿಯನ್ನು ನಾವು ಜ್ಞಾನ ಅಂತ ಕರಿತೇವೆ. ಅದು ಇಲ್ಲದಿದ್ದರೆ ನಮ್ಮ ಹತ್ರ ಎಷ್ಟು ಅಂತರಂಗ ಬಹಿರಂಗ ಸಂಪತ್ತಿದ್ರೂ ಏನೇ ಇದ್ರೂ ಕೂಡ ಪ್ರಯೋಜನ ಇಲ್ಲ, ರಾಷ್ಟ್ರವು ನಾಶವಾಗಿ ಹೋಗ್ತದೆ. ಯಾವ ಸಂದರ್ಭದಲ್ಲಿ ಹೇಗೆ ರಾಷ್ಟ್ರವನ್ನು ನಾವು ರಕ್ಷಿಸಿಕೊಳ್ಳಬೇಕು ಅಂತ ಹೇಳುವಂಥದ್ದು ಅಂತಹ ಜ್ಞಾನ. ಹಾಗೆ ರಾಷ್ಟ್ರದ ಅಂತರಂಗ ಬಹಿರಂಗ ಶತ್ರುಗಳನ್ನು ನಿಗ್ರಹಿಸಿ ಪ್ರಜೆಗಳನ್ನು ರಕ್ಷಣೆ ಮಾಡುವಂತಹ ಒಂದು ಜವಾಬ್ದಾರಿ ಅಥವಾ ಬಾಹುಬಲ ಅಂತ ಹೇಳುವಂಥದ್ದು. ಹಾಗೆ ದೇಹದಲ್ಲಿ ರಕ್ತ ಹರಿದ ಹಾಗೆ ರಾಷ್ಟ್ರದ ಎಲ್ಲ ಪ್ರದೇಶಗಳಿಗೆ ವಿಸ್ತರಿಸಿದಂತಹ ಪ್ರಜೆಗಳಿಗೆ ಬೇಕಾದಂತಹ ಆಹಾಗ್ರ ಆಹಾರ ಸಾಮಗ್ರಿಗಳನ್ನು ಮತ್ತೆ ಪಶುಪಾಲನೆ, ಕೃಷಿ ಇತ್ಯಾದಿಗಳನ್ನು ಒದಗಿಸುವಂತಹ ವಾಣಿಜ್ಯ, ಕೊನೆಗೆ ಸೇವಾ ಮನೋಭಾವ, ಸೇವಾ ವೃತ್ತಿ, ಈ ನಾಲ್ಕು ಸಾಮಗ್ರಿಗಳನ್ನು ಒದಗಿಸಿಕೊಡುವಂತಹ ವಿಷಯವನ್ನೇ ಶಾಸ್ತ್ರದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳುವಂತಹ ನಾಲ್ಕು ವಿಭಾಗಗಳ ಮೂಲಕ ಅದನ್ನು ವಿಭಾಗಿಸಿದ್ದಾರೆ. ಇದನ್ನು ನಾವು ತಿಳಿದುಕೊಳ್ಬೇಕು. ಆಗ ನಾನು ಹೇಳಿದ ಹಾಗೆ ಸುಮ್ಮನೆ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ ಹೇಳುವುದಕ್ಕಿಂತ ಯಾವ ವಿಷಯದಲ್ಲಿ ತಾರತಮ್ಯ ಇದೆ ಅಂತ ಹೇಳುವಂಥದ್ದನ್ನು ತಿಳ್ಕೊಳ್ಬೇಕು. ಹಾಗೆ ಒಂದು ವೇಳೆ ಈ ದೇಶದಲ್ಲಿ ತಾರತಮ್ಯ ಭೇದ ಭಾವದ ವ್ಯವಸ್ಥೆಯೇ ಇಲ್ಲ ಅಂತಾದರೆ ರಾಷ್ಟ್ರ ಎಲ್ಲವೂ ಕೂಡ ಏನಾಗ್ತಿತ್ತು ಕೇಳಿದರೆ ಅಶಾಂತಿಯಿಂದ ಕೂಡಿದ್ದಾಗಿ ವನ್ಯ ಮೃಗಗಳ ಹಾಗೆ ಮನುಷ್ಯರ ಸ್ಥಿತಿಗತಿಗಳಾಗ್ತಿತ್ತು. ಯಾರಿಗೂ ಯಾವುದು ಹೇಳುವ ಹಾಗೆ ಇಲ್ಲ, ಕೇಳುವ ಹಾಗೆ ಇಲ್ಲ. ಕಾಡಿಗೆ ಹೋದರೆ ಪ್ರಾಣಿಗಳಿಗೆ ಏನಾದರೂ ಅವುಗಳಿಗೆ ವ್ಯವಸ್ಥೆಗಳುಂಟಾ? ಇಚ್ಛೆಗೆ ಬಂದ ಹಾಗೆ ನಡ್ಕೊಳ್ಳುವಂಥದ್ದು, ಅಂತಹ ಸ್ಥಿತಿ ಮನುಷ್ಯನಿಗೆ ಬರ್ತಿತ್ತು. ಅದಕ್ಕೋಸ್ಕರವಾಗಿ ಈ ಚಾತುರ್ವರ್ಣ್ಯ ವ್ಯವಸ್ಥೆ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬರ್ತಾ ಇದೆ. ಹಾಗಾದರೆ ಈ ನಾಲ್ಕು ವರ್ಣಗಳ ವ್ಯವಸ್ಥೆಗೆ ಉತ್ಪತ್ತಿಯ ಮೂಲ ಯಾವುದು ಅಂತ ಕೇಳಿದಾಗ ನಮಗೆ ಪುರುಷ ಸೂಕ್ತ ಅಥವಾ ಸ್ಮೃತಿಗಳೆಲ್ಲ ಆಧಾರಕ್ಕೆ ಸಿಗ್ತದೆ. ಒಂದು ಕಡೆ ಭಗವಂತ ಹೇಳಿದಂತಹ ಮಾತು ಚಾತುರ್ವರ್ಣ್ಯಮಯ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂತ, ಮತ್ತೆ ಒಂದು ಕಡೆ ಇನ್ನೊಂದು ಕಡೆ ಭಗವಂತನೇ ಹೇಳಿದ್ದಾನೆ ಸ್ವೇ ಸ್ವೇ ಕರ್ಮಣ್ಯಭಿರತಃ ಸಂಸಿದ್ಧಿಂ ಲಭತೆ ನರಃ. ತಮ್ಮ ತಮ್ಮ ಕರ್ಮಗಳನ್ನು, ಅಂದರೆ ಉದ್ಯೋಗ ಇರಬಹುದು, ವೃತ್ತಿಯನ್ನು ಸರಿಯಾಗಿ ಮಾಡಿದಾಗ ಅವನು ಅದರಲ್ಲಿ ಸಿದ್ಧಿಯನ್ನು ಪಡೆದುಕೊಳ್ಳುತ್ತಾನೆ ಅಂತ ಈ ಚಾತುರ್ವರ್ಣ್ಯವನ್ನೇ ಗುರಿಯಾಗಿಟ್ಟುಕೊಂಡು ಭಗವಂತ ಹೇಳಿದ್ದಾನೆ. ಅಲ್ಲಿ ನಾಲ್ಕು ವರ್ಣದವರಿಗೆ ಏನೇನು ಕೆಲಸಗಳು, ಅವರ ಗುಣಗಳು ಏನು ಅಂತ ಹೇಳುವಂತಹ ಸಂದರ್ಭದಲ್ಲಿ ಆ ಗುಣಗಳನ್ನು ವಿಭಾಗಿಸಿ ಆದ ಮೇಲೆ ಈ ಶ್ಲೋಕವನ್ನು ಪ್ರತಿಪಾದನೆ ಮಾಡಿದ್ದಾನೆ. ನಮಗೆ ಮನುಸ್ಮೃತಿಯಲ್ಲಿ ಕಂಡು ಬರ್ತದೆ ಒಂದು ಕಡೆ, ಲೋಕಾನಾಂತು ವಿವೃದ್ಧ್ಯರ್ಥಂ ಮುಖಬಾಹೂರುಪಾದತಃ ಬ್ರಾಹ್ಮಣಂ ಕ್ಷತ್ರಿಯಂ ವೈಶ್ಯಂ ಶೂದ್ರಂಚ ನಿರವರ್ತತ ಎಂಬುದಾಗಿ. ಜನರ ಪೋಷಣೆಯಾಗಲಿ ಅಭಿವೃದ್ಧಿಯಾಗಲಿ ಅಂತ ಹೇಳುವಂತಹ ಉದ್ದೇಶದಿಂದ ಪ್ರಜಾಪತಿ ಬ್ರಹ್ಮನು, ಪ್ರಜಾಪತಿ ಬ್ರಹ್ಮ ಅಂತ ಹೇಳಿದರೆ ಜಗತ್ತಿನ ಆದಿವ್ಯಕ್ತಿ ಅಂತ ಅರ್ಥ. ಅವನೇನು ಮಾಡಿದ? ತನ್ನ ಮುಖದಿಂದ ಬ್ರಾಹ್ಮಣರನ್ನು, ತನ್ನ ತೋಳಿನಿಂದ ಕ್ಷತ್ರಿಯರನ್ನು, ತನ್ನ ತೊಡೆಗಳಿಂದ ವೈಶ್ಯರನ್ನು, ಪಾದಗಳಿಂದ ಶೂದ್ರರನ್ನು ಉತ್ಪಾದಿಸಿದ ಅಂತ ಈ ಶ್ಲೋಕ ನಮಗೆ ಹೇಳುತ್ತದೆ. ಹಾಗೆ ಮನುಸ್ಮೃತಿಯ ಪ್ರಕಾರ ಒಬ್ಬ ಪ್ರಜಾಪತಿ ಬ್ರಹ್ಮ ಅಥವಾ ಪುರುಷನಿಂದ ಅವನ ಅಂಗಗಳಿಂದ ಈ ನಾಲ್ಕು ವರ್ಣಗಳು ಉತ್ಪತ್ತಿಯಾಯಿತು ಅಂತ ಹೇಳುವಂಥದ್ದು ನಮಗೆ ತಿಳಿದು ಬರ್ತದೆ. ಸರ್ವಸ್ಯಾತು ಸರ್ಗಸ್ಯ ಗುಪ್ತ್ಯರ್ಥಂತ ಮಹಾದ್ಯುತಿ ಮುಖಬಾಹೂರು ಪಜ್ಜಾನಾಂ ಪೃಥಕ್ ಕರ್ಮಾಣಿ ಅಕಲ್ಪಯತು ಅಂತ ಅಲ್ಲೇ ಇನ್ನೊಂದು ಶ್ಲೋಕ ಹೇಳುತ್ತದೆ. ಹೀಗೆ ನಾಲ್ಕು ವರ್ಣಗಳನ್ನು ಸೃಷ್ಟಿ ಮಾಡಿದಂತಹ ಪ್ರಜಾಪತಿ ಬ್ರಹ್ಮನು ಅವರಿಗೆ ಹೇಳಿದಂತಹ ಕರ್ಮಗಳನ್ನು ಗೊತ್ತುಪಡಿಸಿದ. ಸೃಷ್ಟಿ ಮಾಡಿದರೆ ಸಾಕ, ಅವರ ಕರ್ಮಗಳೇನು, ಅವರು ಲೋಕದಲ್ಲಿ ಯಾವ ರೀತಿಯಲ್ಲಿ ನಡೆದುಕೊಳ್ಬೇಕು, ಅವರು ಯಾವ ರೀತಿಯಲ್ಲಿ ನಡೆದುಕೊಂಡಾಗ ಲೋಕದ ಏನು ವೃದ್ಧಿ ಆಗ್ತದೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಂಡು ಪ್ರಜಾಪತಿ ಬ್ರಹ್ಮನು ಅವರಿಗೆ ನಾಲ್ಕು ಕರ್ಮಗಳನ್ನು ವಿಭಾಗಿಸಿದ ಎಂಬುದಾಗಿ ನಮಗೆ ಸ್ಮೃತಿಯು ತಿಳಿಸ್ತಾ ಇದೆ. ಹೀಗೆ ತಿಳಿಸಿ ಇನ್ನು ಮುಂದೆ ವೇದದಲ್ಲಿಯೂ ಕೂಡ ಪ್ರಧಾನವಾಗಿ ಪುರುಷ ಸೂಕ್ತದಲ್ಲಿ ಈ ವರ್ಣವ್ಯವಸ್ಥೆಯ ಬಗ್ಗೆ ಯಾವ ರೀತಿಯ ಕಲ್ಪನೆಗಳನ್ನು ಋಷಿಗಳು ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ. ಎಲ್ಲರಿಗೂ ಕೂಡ ನಮಸ್ಕಾರ.